ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ವಾಯುಸ್ತುತಿಯ 30ನೇ ಶ್ಲೋಕ. ಹಿಂದೆ 29ನೇ ಶ್ಲೋಕದಲ್ಲಿ ದುಷ್ಟರು ದೈತ್ಯರು ಕಲಿಯುಗದಲ್ಲಿ ಹುಟ್ಟಿ ಕುಶಾಸ್ತ್ರಗಳನ್ನು ರಚನೆ ಮಾಡಿದರು, ಕಷ್ಟಶಾಸ್ತ್ರವನ್ನು ರಚನೆ ಮಾಡಿದರು. ಆ ಕಷ್ಟಶಾಸ್ತ್ರ ಅದರಲ್ಲಿ ಏನಿದೆ, ಅದನ್ನು ಯಾರು ಅನುಸರಿಸಿದರು, ಯಾರು ಅದನ್ನು ಒಪ್ಪಲಿಲ್ಲ, ಈ ವಿಚಾರಗಳನ್ನು ಸ್ಪಷ್ಟಪಡಿಸ್ತಾ ವಾಯುದೇವರ ಮೂರನೇ ಅವತಾರ ಮಧ್ವಾಚಾರ್ಯರ ಅವತಾರ, ಅದರ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ದುಶ್ಶಾಸ್ತ್ರ ಪ್ರಚಾರವನ್ನು ನಿರೂಪಿಸಿ ಅದರ ಖಂಡನೆಗಾಗಿ ಶ್ರೀಹರಿ ವೇದವ್ಯಾಸರಾಗಿ ಅವತಾರ ಮಾಡಿದರು, ವಾಯುದೇವರು ಶ್ರೀಮದಾಚಾರ್ಯರಾಗಿ ಅವತರಿಸಿದರು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಹರಿವ್ಯಾಸರಾಗಿ ವಾಯುದೇವರು ಮಧ್ವರಾಗಿ ಅವತಾರ ಮಾಡಿ ಈ ಕಷ್ಟಶಾಸ್ತ್ರವನ್ನು ಖಂಡಿಸಿ ಮೆರೆದರು ಎಂಬ ವಿಚಾರವನ್ನು ಈ ಮುಂದಿನ ಪದ್ಯದಲ್ಲಿ ಹೇಳಿಕೊರಟಿದ್ದಾರೆ. ತದ್ದುಷ್ಪ್ರೇಕ್ಷಾನುಸಾರಾತ್ ಕತಿಪಯ ಕುನರೈಃ ಆದೃತಃ ಅನ್ಯೈಃ ವಿಸೃಷ್ಟಃ ಬ್ರಹ್ಮಾಹಂ ನಿರ್ಗುಣೋಹಂ ವಿತಥಮಿದಮಿತಿ ಹ್ಯೇಷ ಪಾಷಂಡವಾದಃ ತದ್ಯುಕ್ತ್ಯಾ ಭಾಸಜಾಲ ಪ್ರಸರ ವಿಶತರೂದ್ದಾಹ ದಕ್ಷ ಪ್ರಮಾಣ ಜ್ವಾಲಾ ಮಾಲಾಧರೋಗ್ನಿಃ ಪವನ ವಿಜಯತೆ ತೇವತಾರಸ್ತೃತೀಯಃ. ನಿಮ್ಮ ಈ ಮೂರನೇ ಅವತಾರ, ಹೇ ಹರಿವಾಯುಗಳೇ, ನಿಮ್ಮ ಮೂರನೇ ಅವತಾರ ಅದು ವಿಜಯತೆ ಅಂದರೆ ಜಯಿಸುತ್ತದೆ ಅಂತ. ಪರಮಾತ್ಮ ವ್ಯಾಸರಾಗಿ ಮೆರೆದ, ವಾಯುದೇವರು ಮಧ್ವರಾಗಿ ಮೆರೆದರು ಅಂತ ಈ ಪದ್ಯದಲ್ಲಿ ಹೇಳ್ತಾ ಇರೋದು. ಇವರಿಬ್ಬರು ಅವತಾರ ಮಾಡಿ ಈ ಪಾಷಂಡವಾದವನ್ನು, ಯಾವುದದು? ಬ್ರಹ್ಮಾಹಂ ನಿರ್ಗುಣೋಹಂ ವಿತತಮಿದಮಿತಿ ಹ್ಯೇಷ ಪಾಷಂಡವಾದ, ಈ ಪಾಷಂಡವಾದವನ್ನು ನಿರಾಕರಣೆ ಮಾಡಿದರು. ಏನು ಪಾಷಂಡವಾದ? ಪಾಷಂಡ ಅಂದರೆ ಪಾಲನಾತ್ ಚ ತ್ರಯೀ ಧರ್ಮ, ಪಾಲನಾಚ್ಚ ತ್ರಯೀ ಧರ್ಮ ಪಾಶಬ್ದೇನ ನಿಗದ್ಯತೆ ಷಂಡಯಂತಿ ತು ತಂ ಯಸ್ಮಾತ್ ಪಾಷಂಡಾಸ್ತೇನ ಕೀರ್ತಿತಾಃ. ವೇದೋಕ್ತವಾಗಿರತಕ್ಕಂತಹ ಧರ್ಮವನ್ನು ಯಾರು ಪರಿಪಾಲಿಸ್ತಾರೆ ಅವರನ್ನು ಪಾ ಅಂತ ಹೇಳೋದು. ಈ ವೇದೋಕ್ತವಾದ ಧರ್ಮವನ್ನು ಯಾರು ಪರಿಪಾಲನೆ ಮಾಡ್ತಾರೆ ಅಂತಹ ಆ ವೇದೋಕ್ತ ಧರ್ಮವನ್ನು ಅನುಷ್ಠಾನ ಮಾಡತಕ್ಕಂಥವ್ರು ಯಾರಿದ್ದಾರೆ ಅವರನ್ನು ಇದು ಪಾಲನೆ ಮಾಡುತ್ತೆ ವೇದೋಕ್ತ ಧರ್ಮ. ಧರ್ಮೋ ರಕ್ಷತಿ ರಕ್ಷಿತಃ, ಅದನ್ನು ರಕ್ಷಣೆ ಮಾಡಿದರೆ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾರು ಈ ವೇದೋಕ್ತ ಧರ್ಮವನ್ನು ರಕ್ಷಣೆ ಮಾಡ್ತಾರೋ ಅವರನ್ನದು ರಕ್ಷಣೆ ಮಾಡುತ್ತೆ. ಆದ್ದರಿಂದ ಪಾ ಅಂದರೆ ವೈದಿಕ ಧರ್ಮ. ಅದನ್ನು ಷಂಡಯತೀತಿ, ಷಂಡ ಅಂದರೆ ವ್ಯರ್ಥವಾಗಿ ಮಾಡೋದು. ಆ ವೈದಿಕ ಧರ್ಮವನ್ನು ವ್ಯರ್ಥವಾಗಿ ಯಾರು ಮಾಡ್ತಾರೋ ಅವರನ್ನು ಪಾಷಂಡಿಗಳು ಅಂತ ಅರ್ತಾರೆ. ವೇದೋಕ್ತ ಧರ್ಮವನ್ನು ಯಾರು ಅನುಸರಿಸುವುದಿಲ್ಲವೋ ಅವರನ್ನು ಪಾಷಂಡಿಗಳು ಅಂತಾರೆ.
ಯಾವ್ಯಾವ ಆಚರಣೆ ಪಾಷಂಡ ಎಂಬುದನ್ನು ಪದ್ಮಪುರಾಣದಲ್ಲಿ ಹೇಳ್ತಾರೆ. ಆ ಪಾಷಂಡವಾದ ಯಾವುದು ಪಾಷಂಡವಾದ? ಪದ್ಮಪುರಾಣದಲ್ಲಿ ಪಾರ್ವತಿಗೆ ರುದ್ರದೇವರು ಹೇಳ್ತಾರೆ, ಯಾರು ಪಾಷಂಡವಾದಿಗಳು, ಯಾರು ಪಾಷಂಡಿಗಳು ಅಂದರೆ, ಇದು ಪದ್ಮಪುರಾಣದಲ್ಲಿ ಬಂದಿರುವಂಥದ್ದು. ವಿಷ್ಣುವನ್ನು ಹೊರತುಪಡಿಸಿ ಇತರ ದೇವತೆಗಳನ್ನು ಸರ್ವೋತ್ತಮ ಅಂತ ಹೇಳುವವರು, ವಿಷ್ಣುವನ್ನು ಬ್ರಹ್ಮ ರುದ್ರಾದಿಗಳಿಗೆ ಸಮಾನ ಅಂತ ಹೇಳೋದು, ವಿಷ್ಣುವನ್ನು ತಿರಸ್ಕಾರ ಮಾಡೋದು, ಕಪಾಲ ಭಸ್ಮ ಅಸ್ಥಿಗಳನ್ನು ಧಾರಣ ಮಾಡೋದು, ಶಂಖಚಕ್ರಾದಿ ವಿಷ್ಣುವಿನ ಆಯುಧಗಳನ್ನು ಧರಿಸದೇ ಇರುವುದು, ವಿಷ್ಣುವಲ್ಲದೆ ಬೇರೆ ದೇವತೆಗಳಿಗೆ ಹೋಮ ಮಾಡುವುದು, ವಿಷ್ಣು ದೀಕ್ಷೆ ಇಲ್ಲದೇ ಇರುವುದು, ರುದ್ರಾಕ್ಷಿ ಮಾಲೆಗಳನ್ನು ಧರಿಸುವುದು, ವಿಭೂತಿ ಹಚ್ಕೊಳ್ಳೋದು, ಇವೆಲ್ಲ ವೇದ ವಿರುದ್ಧವಾಗಿರತಕ್ಕಂತಹ ಧರ್ಮಗಳು. ಇದನ್ನು ಯಾರು ಆಚರಣೆ ಮಾಡ್ತಾರೆ ಅವರನ್ನು ಪಾಷಂಡಿಗಳು ಅಂತ ಪದ್ಮಪುರಾಣ ಹೇಳುತ್ತೆ. ಪದ್ಮಪುರಾಣದಲ್ಲಿ ರುದ್ರದೇವರೇ ಹೇಳ್ತಾರೆ, ಸ್ವತಃ ರುದ್ರದೇವರೇ ಭಸ್ಮಧಾರಣ ಮಾಡುವವರು ಪಾಷಂಡಿಗಳು ಅಂತ ಹೇಳುತ್ತೆ. ಈಗ ಭೀಮನಿಂದ ಹತರಾಗಿರತಕ್ಕಂತಹ ಮಣಿಮಂತ ಕಲಿಯವರೆಲ್ಲ ಬೋಧಿಸತಕ್ಕಂತಹ ತತ್ವ ಇದು ಪಾಷಂಡವಾದ. ಇಲ್ಲಿ ಇವರು ಹೇಳಿದ್ದೇನು? ವೇದ ವಿರುದ್ಧವಾದನ್ನು ಹೇಳಿದ್ದು. ವೇದ ಏನು ಹೇಳುತ್ತೆ? ಸತ್ಯ ಆತ್ಮ, ಸತ್ಯೋ ಜೀವ, ಸತ್ಯಂ ಭಿದ ಸತ್ಯಂ ಭಿದ ಸತ್ಯಂ ಭಿದ. ಇದೊಂದು ಶ್ರುತಿ. ಆತ್ಮ ಹಿ ಪರಮಸ್ವತಂತ್ರ ಅಧಿಗುಣ ಜೀವ ಅಲ್ಪಶಕ್ತಿ ಅಸ್ವತಂತ್ರ ಅವರಃ, ಇದೊಂದು ಶ್ರುತಿ. ಸತ್ಯಂಚ ಜಗದೀದೃಶಂ, ಇದೊಂದು ಶ್ರುತಿ. ಪರಮಾತ್ಮ ಸತ್ಯ, ಜೀವಾತ್ಮನು ಸತ್ಯ, ಇವರಿಬ್ಬರಿಗಿರ್ತಕ್ಕಂತಹ ಭೇದವೂ ಸತ್ಯ. ಭಗವಂತ ಒಬ್ಬನೇ ಸ್ವತಂತ್ರ, ಅವನೊಬ್ಬನೇ ಅನಂತ ಗುಣಪೂರ್ಣ, ಅದಕ್ಕೆ ಪ್ರತಿಯಾಗಿ ಜೀವನು ಅಸ್ವತಂತ್ರ, ಅಲ್ಪಶಕ್ತಿ ಮತ್ತು ಅವರ ಅಧಮ. ಈ ಜಗತ್ತು ಕೂಡ ಸತ್ಯವಾಗಿರುವಂಥದ್ದು. ಇವೆಲ್ಲ ವೈದಿಕವಾಗಿರತಕ್ಕಂಥ ವೇದದಲ್ಲಿ ಹೇಳಿರ್ತಕ್ಕಂತಹ ವಿಚಾರಗಳು. ಈ ಕಲಿ ಮಣಿಮಂತ ಬೋಧಿಸಿದಂತಹ ತತ್ವಗಳು ಈ ವೇದೋಕ್ತಿಗಳಿಗೆ ವಿರುದ್ಧವಾಗಿರುವಂಥವುಗಳು. ಅದೇ ಬ್ರಹ್ಮಾಹಂ ನಿರ್ಗುಣೋಹಂ, ಇವೆಲ್ಲ ವೇದೋಕ್ತಿಗಳಿಗೆ ವಿರುದ್ಧವಾಗಿರು ಆದ್ದರಿಂದ ಅವರ ಮತಗಳನ್ನು ಪಾಷಂಡವಾದ ಅಂತ ಹೇಳ್ತಾರೆ. ಇಂತಹ ಪಾಷಂಡವಾದವನ್ನು ತದ್ಯುಕ್ತ್ಯಾ ಭಾಸಜಾಲ ಪ್ರಸರ ವಿಶತರೂ ದಾಹ ದಕ್ಷ ಪ್ರಮಾಣ ಜ್ವಾಲಾ ಮಾಲಾಧರೋಗ್ನಿ ಪವನಃ. ಇಂತಹ ಈ ಮತವನ್ನು ವೇದವ್ಯಾಸರು ಖಂಡನೆ ಮಾಡ್ತಾರೆ, ಮಧ್ವಾಚಾರ್ಯರು ಖಂಡನೆ ಮಾಡ್ತಾರೆ ಇಂತಹ ಪಾಷಂಡವಾದವನ್ನು. ಈ ಪ್ರತಿಪಕ್ಷ ಹೇಳ್ತಕ್ಕಂಥ ಈ ಸಿದ್ಧಾಂತ ಇದನ್ನು ವೇದೋಕ್ತವಾಗಿರತಕ್ಕಂತಹ ಯುಕ್ತಿಗಳಿಂದಲೇ ತದ್ಯುಕ್ತ್ಯಾ ಭಾಸಜಾಲ ಪ್ರಸರ ವಿಶತರೂ ದಾಹ ದಕ್ಷ ಪ್ರಮಾಣ ಜ್ವಾಲಾ ಮಾಲಾಧರೋಗ್ನಿ ಅಂತ ಹೇಳ್ತಾ ಇದ್ದಾರೆ. ಮಧ್ವಾಚಾರ್ಯರು ಈ ಪ್ರತಿಪಕ್ಷೀಯ ಸಿದ್ಧಾಂತವನ್ನು ವೇದೋಕ್ತ ಯುಕ್ತಿಗಳಿಂದ ಖಂಡನೆ ಮಾಡಿ ತಮ್ಮ ಹೇಳಿಕೆಯನ್ನು ಸಮರ್ಥನೆ ಮಾಡಲಿಕ್ಕೆ ಅನೇಕ ಪ್ರಮಾಣಗಳನ್ನು ಉದಾಹರಿಸ್ತಾ ಹೋಗ್ತಾರೆ. ಈ ಪ್ರಮಾಣಗಳ ಸಾಮರ್ಥ್ಯವನ್ನು ಪ್ರಕಟಿಸಲಿಕ್ಕೆ ಅದನ್ನು ಕಾಡ್ಗಿಚ್ಚಿನ ಜ್ವಾಲಾಮಾಲೆ ಅದಕ್ಕೆ ಹೋಲಿಸ್ತಾ ಇದ್ದಾರೆ ಇಲ್ಲಿ ಕವಿಗಳು. ಇವರ ಪ್ರಮಾಣಗಳ ಸಾಮರ್ಥ್ಯ ಅದು ಕಾಡ್ಗಿಚ್ಚಿನ ಜ್ವಾಲೆ ಹಾಗೆ ಬಹಳ ಗಹನವಾಗಿರತಕ್ಕಂತಹ ಅರಣ್ಯದಲ್ಲಿ ಎಂತಹ ಘೋರವಾಗಿರತಕ್ಕಂತಹ ವಿಷವೃಕ್ಷಗಳಿದ್ದರೂ ಕೂಡ ಅಂತಹ ವಿಷವೃಕ್ಷಗಳು ಎಷ್ಟೇ ಸಂಖ್ಯೆಯಲ್ಲಿದ್ದರೂ ಅವುಗಳನ್ನು ಲೆಕ್ಕಿಸದೆ ಆ ಕಾಡ್ಗಿಚ್ಚಿನ ಉರಿಯೆಲ್ಲ ಇಡೀ ಕಾಡಿಗೆ ಹತ್ತಿಕೊಂಡು ಹೇಗೆ ಎಲ್ಲವನ್ನು ಸುಟ್ಟು ಹಾಕ್ತವೋ ಹಾಗೆ ಮಧ್ವಾಚಾರ್ಯರ ಯುಕ್ತಿಯುಕ್ತವಾಗಿರತಕ್ಕಂತಹ ಪ್ರಮಾಣಗಳು ಪ್ರತಿವಾದಿಗಳೆಂಬ ವಿಷಮಯ ಯುಕ್ತಿಗಳೆಂಬ ಮರಗಳನ್ನೆಲ್ಲ ಸಂಪೂರ್ಣ ಸುಟ್ಟು ಹಾಕ್ತವೆ. ಮಧ್ವಾಚಾರ್ಯರ ಮಾತುಗಳು ಹೀಗಂತಾದಾಗ ಇನ್ನು ಸರ್ವಜ್ಞರಾಗಿರ್ತಕ್ಕಂತಹ ಪರಮಾತ್ಮನ ಅವತಾರಿಯಾಗಿರ್ತಕ್ಕಂತಹ ವೇದವ್ಯಾಸರ ಮಾತುಗಳ ಸಾಮರ್ಥ್ಯ ಇನ್ನೇನು? ಮಧ್ವಾಚಾರ್ಯರ ಈ ಪ್ರಮಾಣಗಳ ಮಾತಿನ ಸಾಮರ್ಥ್ಯ ಎಷ್ಟು ಅಂದರೆ, ಒಂದು ಕಾಡ್ಗಿಚ್ಚು ಎಷ್ಟೇ ಮರಗಳಿರಲಿ ಅದೆಲ್ಲವನ್ನು ಸುಟ್ಟು ಹಾಕುವ ಹಾಗೆ ಪ್ರತಿವಾದಿಗಳ ಎಲ್ಲ ವಿಷಮಯವಾಗಿರ್ತಕ್ಕಂತಹ ಯುಕ್ತಿಗಳನ್ನು ಧ್ವಂಸ ಮಾಡತಕ್ಕಂತಹ ಸಾಮರ್ಥ್ಯ ಇದು ಮಧ್ವಾಚಾರ್ಯರಿಗಿದೆ. ಅಂದ ಮೇಲೆ ಪರಮಾತ್ಮನಿಗೆ ಅದು ಇದ್ದೇ ಇದೆ ಅಂತ ಹೇಳಬೇಕಾಗಿಲ್ಲ. ಹೀಗೆ ಈ ಪಾಷಂಡವಾದ ಇದನ್ನು ಕೆಲವರು ಅನುಸರಣೆ ಮಾಡಿದರು. ಕತಿಪಯ ಕುನರೈಹಿ ಕತಿಪಯ ಕುನರರು, ಕೆಲವು ಕೆಟ್ಟ ಜನರು ಇದನ್ನು ಅನುಸರಣ ಮಾಡಿದರು. ಕತಿಪಯ ಕುನರೈಹಿ ಆದೃತಃ ಅನ್ಯೈಹಿ ವಿಸೃಷ್ಟಃ. ಇಂತಹ ಒಂದು ವಾದವನ್ನು ಖಂಡನೆ ಮಾಡಿ ವಾಯುದೇವರು ಮಧ್ವಾಚಾರ್ಯರಾಗಿ ಅವತಾರ ಮಾಡಿ ಖಂಡನೆ ಮಾಡಿದರು. ಅಂತಹ ಪವನಃ ವಿಜಯತೆ, ಅಂತಹ ವಾಯುದೇವರ ಮೂರನೇ ಅವತಾರ, ನಿಮ್ಮ ಮೂರನೇ ಅವತಾರ ಅದು ಜಯಿಸಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅನ್ವಯಾನುಸಾರ ಅರ್ಥ ನೋಡೋಣ. ಮೊದಲು ಹರಿಪರವಾದಂತಹ ಅರ್ಥ. ಕತಿಪಯ ಕುನರೈಹಿ, ಕತಿಪಯ, ಕತಿ ಅಂದರೆ ಸುಖಪೂರ್ಣ ಅಂತ, ಕತಿ ಅಂದರೆ ಸುಖಪೂರ್ಣ, ಪ ಅಂದರೆ ಜಗತ್ಪಾಲಕ, ಯ ಅಂದರೆ ಪ್ರಕಾಶ ಸ್ವರೂಪನಾಗಿರತಕ್ಕಂತಹ ಪವನ, ಪರಿಶುದ್ಧ ಆಗಿರತಕ್ಕಂತಹ, ಸ್ವಯಂ ಪರಿಶುದ್ಧನಾಗಿರತಕ್ಕಂತಹ, ಇನ್ನೊಂದನ್ನು ಪರಿಶುದ್ಧವನ್ನು ಮಾಡತಕ್ಕಂತಹ ಶ್ರೀಹರಿಯೇ. ಅಹಂ ನಾನು ಅಂದರೆ ಜೀವನು, ಬ್ರಹ್ಮ ನಾನೇ ಪರಬ್ರಹ್ಮ, ಬ್ರಹ್ಮನಿಂದ ಅಭಿನ್ನ, ಅಹಂ ಬ್ರಹ್ಮ ಅಭಿನ್ನ ಆಗಿರತಕ್ಕಂತಹ ನಾನು, ನಿರ್ಗುಣ ಯಾವ ಗುಣವೂ ಇಲ್ಲದವನು, ಕರ್ತೃತ್ವ ಭೋಕ್ತೃತ್ವಾದಿ ಯಾವ ಲಕ್ಷಣವೂ ಇಲ್ಲದವನು. ಇದಂ ಇದು, ವಿತಥಂ ಮಿಥ್ಯಾ ಅಥವಾ ಅಸತ್ಯ, ಇತಿ ಇದಂ ಈ ವಿಶ್ವ, ಈ ಪ್ರಪಂಚ, ಸ ಬ್ರಹ್ಮಾತಿರಿಕ್ತವಾಗಿರತಕ್ಕಂಥ ಎಲ್ಲ ಜಗತ್ತು ವಿತಥಂ ಅಂದರೆ ಮಿಥ್ಯಾ ಅಂದರೆ ಸುಳ್ಳು, ಇತಿ ಈ ರೀತಿಯಾಗಿ ಏಷಃ ಏನು ಸಿದ್ಧಾಂತ ಇದೆ ಇದು ಪಾಷಂಡವಾದ ಹಿ, ಇದು ವೇದ ವಿರುದ್ಧವಾಗಿರತಕ್ಕಂತಹ ಸಿದ್ಧಾಂತ ಎಂಬುದಾಗಿ ಪ್ರಸಿದ್ಧವಾಗಿದೆ. ತದ್ದುಷ್ಪ್ರೇಕ್ಷಾನುಸಾರಾತ್, ಆ ಕಲಿಯ ದುಷ್ಪ್ರೇಕ್ಷ, ಪ್ರೇಕ್ಷ ಅಂದರೆ ಬುದ್ಧಿ, ದುಷ್ಪ್ರೇಕ್ಷ ಅಂದರೆ ದುಷ್ಟಬುದ್ಧಿ, ತದ್ದುಷ್ಪ್ರೇಕ್ಷ ತತ್ತಂದ್ರೆ ಆ ಕಲಿ, ಕಲಿಯ ಆ ದುರ್ಬುದ್ಧಿಯನ್ನು ಅನುಸರಿಸುವುದರಿಂದ ಕುನರೈಹಿ ಕೆಲವು ದುಷ್ಟ ಜನರು, ದುಷ್ಟ ಸ್ವಭಾವದ ಜನರಿಂದ ಆದೃತಂ ಈ ಪಾಷಂಡವಾದವು ಆದರಿಸಲ್ಪಟ್ಟಿತು. ಅನ್ಯೈಹಿ ಬೇರೆಯವರಿಂದ ವಿಶಿಷ್ಟ ಬಿಡಲ್ಪಟ್ಟಿತು. ತದ್ಯುಕ್ತ್ಯಾಭಾಸಜಾಲ ಪ್ರಸರ ವಿಶತರೋದ್ದಾಹ ದಕ್ಷ ಪ್ರಮಾಣ ಜ್ವಾಲಾಮಾಲಾಧರೋಗ್ನಿ. ಇದು ಒಂದೇ ಪದ. ಇದು ಹರಿಗೂ ವಿಶೇಷಣ, ಮಧ್ವಾಚಾರ್ಯಗೂ ವಿಶೇಷಣ.
ತತ್ ಅಂದರೆ ಆ ದುಶ್ಶಾಸ್ತ್ರದ ಯುಕ್ತ್ಯಾಭಾಸ ಯುಕ್ತಿಯಂತೆ ತೋರುವ ಹೇಳಿಕೆಗಳ ಜಾಲ ಸಮೂಹದ ಪ್ರಸರ ವ್ಯಾಪಿಸುವಿಕೆ ಎಂಬ ವಿಷತರು ವಿಷವೃಕ್ಷಗಳನ್ನು ವಿಷತರೂದ್ದಾಹ ಉದ್ದಾಹ ಸುಟ್ಟು ಬೂದಿ ಮಾಡುವುದರಲ್ಲಿ ದಕ್ಷ ಸಮರ್ಥವಾದ ಪ್ರಮಾಣ ಪ್ರಮಾಣಗಳೆಂಬ ಜ್ವಾಲಮಾಲಾಧರೋಗ್ನಿ ಜ್ವಾಲೆಯ ಸಮೂಹಗಳುಳ್ಳ ಕಾಡ್ಗಿಚ್ಚಿನಂತಿರತಕ್ಕಂತಹ ತೇ ನಿನ್ನ ತೃತೀಯ ಅವತಾರ ಮೂರನೆಯ ವ್ಯಾಸಾವತಾರವು, ಮೂರನೆಯ ವ್ಯಾಸಾವತಾರವು, ಮೂರನೇ ಅವತಾರ ವ್ಯಾಸಾವತಾರ ಅಂದರೆ ಮೊದಲನೇದು ರಾಮಾವತಾರ, ಎರಡನೇದು ಕೃಷ್ಣಾವತಾರ, ಮೂರನೇದು ವ್ಯಾಸಾವತಾರ ಅಂತ ಹಾಗೆ ಇಟ್ಕೊಳ್ಬೇಕು. ವ್ಯಾಸಾವತಾರವು ವಿಜಯತೆ ಸರ್ವೋತ್ಕೃಷ್ಟವಾಗಿದೆ. ಕತಿಪಯ ಕುನರೈಹಿ ಕತಿಪಯ ಕತಿಪಯ ಬೇರೆ ಪದ, ಕತಿಪಯ ಹರಿಪರವಾಗಿ ಅರ್ಥ ಮಾಡುವಾಗ ಕತಿಪಯ ಬೇರೆ ಪದ. ಕತಿ ಸುಖಪೂರ್ಣನಾದ, ಪ ಜಗತ್ಪಾಲಕನಾದ, ಯ ಪ್ರಕಾಶ ಸ್ವರೂಪನಾದ, ಪವನ ಪರಿಶುದ್ಧಕಾರಿಯೂ ಸ್ವಯಂ ಪರಿಶುದ್ಧನೂ ಆದಂತಹ ಶ್ರೀಹರಿಯೇ, ಅಹಂ ಜೀವಾತ್ಮನಾದ ನಾನು, ಬ್ರಹ್ಮ ಪರಬ್ರಹ್ಮನೇ ಬ್ರಹ್ಮನಿಂದ ಅಭಿನ್ನನು, ಅಹಂ ಬ್ರಹ್ಮಾಭಿನ್ನಾಗಿರ್ತಕ್ಕಂತಹ ನಾನು, ನಿರ್ಗುಣ ಯಾವುದೇ ಕರ್ತೃತ್ವಾದಿ ಗುಣವೂ ಇಲ್ಲದವನು, ಇದಂ ಈ ಜಗತ್ತು ವಿತಥಂ ಅಸತ್ಯ ಇತಿ ಈ ರೀತಿಯಾದ ಏಷಃ ಯಾವ ಸಿದ್ಧಾಂತವಿದೆ ಇದು ಪಾಷಂಡವಾದ ಹಿ ಇದು ವೇದ ವಿರುದ್ಧವಾದ ಸಿದ್ಧಾಂತವಷ್ಟೇ. ತದ್ದುಷ್ಪ್ರೇಕ್ಷಾನುಸಾರ ಆ ಕಲಿಯ ದುರ್ಬುದ್ಧಿಯ ಅನುಸಾರ ದುರ್ಬುದ್ಧಿಯನ್ನು ಅನುಸರಿಸುವುದರಿಂದ ಕುನರೈಹಿ ದುಷ್ಟ ಸ್ವಭಾವದ ಜನರಿಂದ ಆದೃತಃ ಅದು ಆಧರಿಸಲ್ಪಟ್ಟಿತು. ಅನ್ಯೈಹಿ ಇತರರು ಸಜ್ಜನರು ವಿಶಿಷ್ಟ ಅದನ್ನು ಆಧರಿಸಲಿಲ್ಲ, ಅದನ್ನು ಬಿಟ್ಟುಬಿಟ್ರು. ತದ್ಯುಕ್ತ್ಯಾಭಾಸ ಜಾಲ ಪ್ರಸರ ವಿಷತರೂದ್ದಾಹ ದಕ್ಷ ಪ್ರಮಾಣ ಜ್ವಾಲಾಮಾಲಾಧರೋಗ್ನಿ. ತತ್ ಆ ದುಶಾಸ್ತ್ರದ ಯುಕ್ತ್ಯಾಭಾಸ ಯುಕ್ತಿಯಂತೆ ತೋರುವ ಹೇಳಿಕೆಗಳು, ಅವೆಲ್ಲ ಯುಕ್ತಿ ಅಲ್ಲ, ಯುಕ್ತಿಯಂತೆ ತೋರತಕ್ಕಂಥವುಗಳು. ಅಂತಹ ಹೇಳಿಕೆಗಳ ಜಾಲ ಸಮೂಹದ ಪ್ರಸರ ವ್ಯಾಪಿಸುವಿಕೆ ಎಂಬ ವಿಷತರು ವಿಷವೃಕ್ಷಗಳನ್ನು ಉದ್ದಾಹ ಸುಟ್ಟು ಬೂದಿ ಮಾಡುವುದರಲ್ಲಿ ದಕ್ಷ ಸಮರ್ಥವಾದ ಪ್ರಮಾಣ ಪ್ರಮಾಣಗಳೆಂಬ ಜ್ವಾಲಮಾಲಾಧರೋಗ್ನಿ ಜ್ವಾಲಮಾಲ ಜ್ವಾಲೆಯ ಸಮೂಹವುಳ್ಳ ಧರೋಗ್ನಿ ಕಾಡ್ಗಿಚ್ಚಿನಂತೆ ಇರತಕ್ಕಂತಹ ತೇ ನಿನ್ನ ತೃತೀಯಾವತಾರ ಮೂರನೇ ವ್ಯಾಸಾವತಾರವು ವಿಜಯತೆ ಸರ್ವೋತ್ಕೃಷ್ಟವಾಗಿದೆ. ಇದು ಹರಿಪರವಾಗಿರ್ತಕ್ಕಂಥ ಅರ್ಥ. ಇನ್ನು ವಾಯುಪರವಾದ ಅರ್ಥ ಹೇಗೆ ಅಂದರೆ, ಪವನ ಸರ್ವಸ್ವವನ್ನು ಪವಿತ್ರ ಮಾಡುವುದರಿಂದ ಪವನ ನಾಮಕರಾಗಿರತಕ್ಕಂತಹ ವಾಯುದೇವರೇ, ಅಹಂ ನಾನು ಬ್ರಹ್ಮ ಬ್ರಹ್ಮಸ್ವರೂಪಿ ಆಗಿದ್ದೇನೆ. ಅಹಂ ಬ್ರಹ್ಮಭಿನ್ನನಾದ ನಾನು ನಿರ್ಗುಣ ಸ್ವಾಭಾವಿಕವಾದ ಕರ್ತೃತ್ವ ಭೋಕ್ತೃತ್ವಾದಿ ಗುಣಗಳಿಂದ ರಹಿತನಾಗಿದ್ದೇನೆ. ಇದಂ ಈ ಕಣ್ಣಿಗೆ ಕಾಣುವ ಈ ಜಗತ್ತೆಲ್ಲವೂ ವಿತಥಂ ಅಸತ್ಯವಾದುದು ಇತಿ ಎಂಬ ಏಷಃ ಈ ಸಿದ್ಧಾಂತ ಏನಿದೆ ಇದು ಪಾಷಂಡವಾದ, ಇದು ವೇದ ಬಾಹಿರವಾಗಿರತಕ್ಕಂತಹ ಪ್ರಲಾಪ. ತದ್ದುಷ್ಪ್ರೇಕ್ಷಾನುಸಾರ ತತ್ ಅವನ ಅಂದರೆ ವಣಿಮಂತಾದಿ ದೈತ್ಯರ ದುಷ್ಪ್ರೇಕ್ಷ ದುರ್ಬುದ್ಧಿಯ ಅನುಸಾರ ಅನುಸರಣೆಯಿಂದ ಕತಿಪಯ ಕುನರೈಹಿ ಕೆಲವು ಜನರಿಂದ ಆದೃತಃ ಆದರಿಸಲ್ಪಟ್ಟಿತು, ಅನ್ಯೈಹಿ ಇತರರಿಂದ ವಿಶಿಷ್ಟ ಬಿಡಲ್ಪಟ್ಟಿತು. ತದ್ಯುಕ್ತ್ಯಾಭಾಸಜಾಲ ಪ್ರಸರವಿಶತರೋದ್ದಾಹ ದಕ್ಷ ಪ್ರಮಾಣ ಜ್ವಾಲಾಧರೋಗ್ನಿ. ತತ್ ಅವನ ಯುಕ್ತ್ಯಾಭಾಸ ಯುಕ್ತಿಗಳಂತೆ ತೋರುವ ತರ್ಕಗಳ ಜಾಲ ಸಮೂಹದ ಪ್ರಸರ ಹರಡುವಿಕೆ ಎಂಬ ವಿಷತರು ವಿಷವೃಕ್ಷಗಳನ್ನು ಉದ್ದಾಹ ಸುಟ್ಟು ಭಸ್ಮ ಮಾಡುವುದರಲ್ಲಿ ದಕ್ಷ ಸಮರ್ಥವಾದ ಪ್ರಮಾಣ ಶ್ರುತಿಸ್ಮೃತಿ ವಾಕ್ಯಗಳ ಜ್ವಾಲಾಮಾಲಾ ಆ ದಳ್ಳುರಿಯ ಸಮೂಹವನ್ನು ಧರಿಸಿದ ಅಗ್ನಿ ಕಾಡ್ಗಿಚ್ಚಿನಂತಿರತಕ್ಕಂತಹ ತೇ ನಿನ್ನ ತೃತೀಯ ಅವತಾರ ಮೂರನೆಯ ಮಧ್ವಾವತಾರವು ವಿಜಯತೆ ಉತ್ಕೃಷ್ಟವಾಗಿದೆ. ಇದು ಅನ್ವಯಾನುಸಾರ ಅರ್ಥ. ಒಟ್ಟು ಏನು ಹೇಳ್ತಾ ಇರೋದು ವೇದವ್ಯಾಸನ ಕುರಿತು ಹೇಳುವಾಗ, ಹೇ ಭಗವಾನ್ ವೇದವ್ಯಾಸರೇ, ನೀವು ಸುಖಪೂರ್ಣರು, ಸಕಲ ಜಗತ್ ಪಾಲಕರು, ಜ್ಞಾನವೆಂಬ ಪ್ರಕಾಶಿಸುವವರು, ಕಟಾಕ್ಷ ಮಾತ್ರದಿಂದಲೇ ಸಕಲವನ್ನು ಪರಿಶುದ್ಧಿಗೊಳಿಸತಕ್ಕಂತಹ ಪಾವನತಮರಾಗಿದ್ದೀರಿ. ಮಹಾಭಾರತ ಪುರಾಣಾದಿ ಅನೇಕ ಸಚ್ಚಾಸ್ತ್ರಗಳನ್ನು ರಚನೆ ಮಾಡಿ ಅಜ್ಞಾನ ಮತವನ್ನು ನಿರಾಕರಿಸಿ ಸಜ್ಜನರಿಗೆ ಸನ್ಮಾರ್ಗವನ್ನು ತೋರಿಸಿದಂತಹ ನಿಮ್ಮ ಮೂರನೇ ಅವತಾರ ಅದು ಸದಾ ಉತ್ಕೃಷ್ಟವಾಗಿದೆ.
ಹಾಗೆಯೇ ಭಕ್ತರ ಅಜ್ಞಾನ ಮಿಥ್ಯಾಜ್ಞಾನಗಳನ್ನು ಪರಿಹಾರ ಮಾಡಿ ಜ್ಞಾನ ಕೊಡುವ ಜೊತೆಗೆ ಅವರ ಸಕಲ ಪಾಪಗಳನ್ನು ದೂರ ಮಾಡಿ ಅವರನ್ನು ಪಾವನ ಮಾಡತಕ್ಕಂತಹ ಸ್ವಭಾವವುಳ್ಳಂತಹ ವಾಯುದೇವರೇ, ನಿಮ್ಮ ತೃತೀಯ ಅವತಾರದ ಮಹಿಮೆಯನ್ನು ಎಷ್ಟಂತ ಹೇಳಲಿ. ಈ ಕಲಿಯು ಮಣಿಮಂತನು ಬೋಧಿಸಿದಂತಹ ಪ್ರಮೇಯಗಳು ಒಂದು ರೀತಿ ವೇದ ವಿರುದ್ಧವಾಗಿರತಕ್ಕಂಥ ಸಿದ್ಧಾಂತಗಳು. ವೇದಾದಿ ಸಕಲ ಶಾಸ್ತ್ರಗಳು ಜೀವೇಶ್ವರ ಭೇದವನ್ನು ಒತ್ತಿ ಒತ್ತಿ ಹೇಳ್ತಾ ಇವೆ, ಸತ್ಯಂಬಿದ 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 ಅಂತ. ಹೀಗಿರುವಾಗ ಇವರ ಸಿದ್ಧಾಂತ ಅಭೇದವನ್ನು ಹೇಳ್ತಾ ಇದೆ. ಅಹಂ ಬ್ರಹ್ಮಾಸ್ಮಿ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಬರುವಂಥದ್ದು, ತತ್ವಮಸಿ ಛಾಂದೋಗ್ಯದಲ್ಲಿ ಬರತಕ್ಕಂಥದ್ದು. ಈ ಮಹಾವಾಕ್ಯವನ್ನು ಅವಲಂಬಿಸಿ ಅವರ ಸಿದ್ಧಾಂತ ಜೀವಸ್ವರೂಪನಾಗಿ ಕಂಡರೂ ಕೂಡ ನಾನು ಪರಬ್ರಹ್ಮನೇ ಆಗಿದ್ದೇನೆ. ಆ ಪರಬ್ರಹ್ಮ ನಿರ್ಗುಣ ನಿರಾಕಾರ ಅನಿರ್ವಾಚ್ಯ ಆಗಿರುವಂತೆ ನಾನು ಪರಮಾರ್ಥ ನಿರ್ಗುಣನೂ ನಿರಾಕಾರನೂ ಆಗಿದ್ದೇನೆ. ಆದರೆ ಅಜ್ಞಾನದಿಂದ ನಾನು ನೀನು ಎಂಬ ಭೇದಗಳು, ಕರ್ತೃತ್ವ ಭೋಕ್ತೃತ್ವಾದಿ ಧರ್ಮಗಳು ಕಾಣಿಸುವ ಹೊರತು ಯಥಾರ್ಥ ಇವೆಲ್ಲವೂ ಸುಳ್ಳು, ಭ್ರಮೆ. ಹೀಗೆ ಬ್ರಹ್ಮಾತಿರಿಕ್ತವಾಗಿರತಕ್ಕಂಥ ಸಕಲ ಜಗತ್ತು ಸುಳ್ಳು ಅಂತ ಇವರೆಲ್ಲ ಸಾಧಿಸ್ತಾ ಇದ್ದಾರೆ. ಈ ರೀತಿ ಪ್ರತ್ಯಕ್ಷ ಸಿದ್ಧವಾದ ನಮ್ಮ ಕಣ್ಣಿಗೆ ಕಾಣುವ ವಿಚಾರಗಳೇ ಸುಳ್ಳು ಅಂತ ಅವರು ಸಾಧಿಸ್ತಾ ಇದ್ದಾರೆ. ಹೀಗೆ ಸುಳ್ಳಿಗೆ ಸುಳ್ಳು ಸೇರಿಸ್ತಾ ಅವರ ವಾದಗಳನ್ನು ಬೆಳೆಸ್ತಾ ಇದ್ದಾರೆ. ಆದ್ದರಿಂದ ಅದನ್ನು ನಿರಾಕರಣೆ ಮಾಡೋದು ಬಹಳ ಕಠಿಣ ಆಗಿತ್ತು. ಮೀನುಗಾರ ಬಲೆಯನ್ನು ಹಾಕ್ತಾನೆ. ಆ ಮೀನುಗಾರನ ಬಲೆಯಲ್ಲಿ ಅನೇಕ ಮೀನುಗಳು ಸಿಕ್ಕಿ ಹಾಕಿಕೊಳ್ಳುವ ಹಾಗೆ ಇವರ ಯುಕ್ತಿಗಳ ತೊಡಕಿಗೆ ಸಿಕ್ಕಿಕೊಂಡರೆ ಪಾರಾಗುವುದೇ ಕಷ್ಟ. ಆ ವಿಷದ ವೃಕ್ಷಗಳ ಸ್ಪರ್ಶವಾದರೆ ಸಾಕು, ಅದು ಹೇಗೆ ಅನರ್ಥವಾಗುತ್ತೋ ಇವರ ಸಿದ್ಧಾಂತಗಳನ್ನು ಅನುಸರಿಸಿದರೆ ತಮಸ್ಸೆ ಆಗತ್ತೆ. ಆದ್ದರಿಂದ ಆ ಮತ ಎಂಥ ಅನರ್ಥಕಾರಿ ಅಂತಹ, ಆದ್ದರಿಂದಲೇ ಅದು ವಿಷವೃಕ್ಷಗಳ ಘೋರವಾದ ಅರಣ್ಯ. ಅದನ್ನು ನಿರಾಕರಣೆ ಮಾಡಬೇಕಾದ್ರೆ ಸಾಮಾನ್ಯರಿಗೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ನೀವು ಅವತಾರ ಮಾಡಿ ಭಾರತ ಭಾಗವತ ಬ್ರಹ್ಮಸೂತ್ರಾದಿ ಸಚ್ಛಾಸ್ತ್ರವನ್ನು ರಚನೆ ಮಾಡಿ ಅಪಸಿದ್ಧಾಂತಗಳನ್ನ ಖಂಡಿಸಿದ್ದೀರಿ. ವಾಯುದೇವರು ಮಧ್ವಾಚಾರ್ಯರಾಗಿ ಈ ಅಪಸಿದ್ಧಾಂತಗಳನ್ನೆಲ್ಲ ನಿಮ್ಮ ಭಾಷ್ಯಗಳಲ್ಲಿ ಖಂಡನೆ ಮಾಡಿದ್ದೀರಿ. ಆ ಭಾಷ್ಯದಲ್ಲಿ ನಿಮ್ಮ ಒಂದೊಂದು ಮಾತಿಗೂ ಸಾಧಕ ಪ್ರಮಾಣವಾಗಿರತಕ್ಕಂಥ ಅನೇಕ ಶ್ರುತಿ ಸ್ಮೃತ್ಯಾದಿ ಗ್ರಂಥಗಳ ವಾಕ್ಯಗಳನ್ನು ಪುಂಖಾನುಪುಂಖವಾಗಿ ಹೇಳ್ತಾ ಸಮರ್ಥನೆ ಮಾಡಿದ್ರಿಂದ ಅವುಗಳ ಮುಂದೆ ಈ ಪರಪಕ್ಷೀಯರ ವಾದಗಳೆಲ್ಲ ನಿಲ್ಲದೆ ಕುಸಿದು ಹೋಗಿಬಿಟ್ಟು. ಅದಕ್ಕೋಸ್ಕರವಾಗಿ ಕಾಡ್ಗಿಚ್ಚಿನ ಜ್ವಾಲೆ ಉದಾಹರಣೆ ಕೊಟ್ಟಿದ್ದು. ಕಾಡ್ಗಿಚ್ಚಿನ ಜ್ವಾಲೆಗಳು ಎಷ್ಟೇ ಘೋರವಾಗಿದ್ದರೂ ಆ ವಿಷವೃಕ್ಷಗಳನ್ನು ಲೆಕ್ಕಿಸದೆ ಅದೆಲ್ಲವನ್ನು ಭಸ್ಮ ಮಾಡುವ ಹಾಗೆ ನಿಮ್ಮ ಪ್ರಮಾಣಗಳ ಮುಂದೆ ಅವರ ಸಿದ್ಧಾಂತ ಪ್ರಮೇಯಗಳೆಲ್ಲ ತಲೆ ಕೆಳಗಾಗಿ ನಿರಸ್ತವಾಗಿ ಹೋದವು. ಅಂತಹ ದ್ವೈತ ಸಿದ್ಧಾಂತವನ್ನು ಸ್ಥಾಪಿಸಿ ಜಯವೀರ ಹೊಡೆದಿದ್ದೀರಾ ಅಂತ ಮಧ್ವಾಚಾರ್ಯರನ್ನ ಕುರಿತು ಹೇಳ್ತಾ ಇದ್ದಾರೆ. ಇಷ್ಟು ಈ ಒಂದು ಪದ್ಯದ ಅಭಿಪ್ರಾಯ. ಈ ಮಧ್ವಾಚಾರ್ಯರ ಈ ಒಂದು ಶಾಸ್ತ್ರದಿಂದ ಅದ್ವೈತ ಶಾಸ್ತ್ರದ ನಿರಾಕರಣೆಯಾದಾಗ ಪರಪಕ್ಷದವರ ಸ್ಥಿತಿ ಏನಾಯಿತು ಅದನ್ನು ಮುಂದಿನ ಪದ್ಯದಲ್ಲಿ ನಿರೂಪಣೆ ಮಾಡ್ತಾರೆ. ಆ ವಿಚಾರವನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.